ಪದೇ ಪದೇ ಸಿದ್ದರಾಮಯ್ಯನವ್ರದೇ ಮಾತಾಡ್ತಾರೆ ಎನ್ನುವ ಭಾವನೆ ಇರಬಹುದು. ಸಿದ್ದರಾಮಯ್ಯ ಈಗ ಸದ್ಯ ಕರ್ನಾಟಕದಲ್ಲಿ ಒಬ್ಬ ಮುತ್ಸದ್ದಿ ಹಿರಿಯ ವ್ಯಕ್ತಿ, ಚಿಂತನೆ ಮಾಡ್ತಕ್ಕಂಥ ವ್ಯಕ್ತಿ, ಎಲ್ಲರ ಪರವಾಗಿ ಇರ್ತಕ್ಕಂಥ ವ್ಯಕ್ತಿ. ಸಂವಿಧಾನಬದ್ಧವಾಗಿ ಸಿದ್ದರಾಮಯ್ಯನವರು ಹೋದ್ರೆ ಬೇರೆ ಯಾರು ಬೇಕಾದ್ರೂ ಬರ್ಬೋದು. ಆದ್ರೆ ಸಿದ್ದರಾಮಯ್ಯ ಇವತ್ತಿನ ಪರಿಸ್ಥಿತಿಯಲ್ಲಿ ಸಿದ್ದರಾಮಯ್ಯ ಈ ರಾಜ್ಯಕ್ಕೆ ಅನಿವಾರ್ಯ, ರಾಜ್ಯಕ್ಕೆ ಅನಿವಾರ್ಯ. ಕಾಂಗ್ರೆಸ್ನಲ್ಲೂ ಸಿದ್ದರಾಮಯ್ಯನ ಮೀರಿಸ್ತಕ್ಕಂತ ವ್ಯಕ್ತಿತ್ವ ಇರು ಒಬ್ರಿಲ್ಲ, ಬಿಜೆಪಿನಲ್ಲೂ ಒಬ್ರಿಲ್ಲ, ಮತ್ತು ಜೆಡಿಎಸ್ ನಲ್ಲೂ ಒಬ್ರಿಲ್ಲ. ಆ ದೃಷ್ಟಿಯಿಂದ ಎ I C C ಏನಾದ್ರೂ ದುಡುಕಿ ತಪ್ಪು ಹೆಜ್ಜೆ ಇಟ್ರೆ ಇಡೀ ಕರ್ನಾಟಕ ರಾಜ್ಯಕ್ಕೆ ಅಪಮಾನ ಆಗುತ್ತೆ, ಕರ್ನಾಟಕ ರಾಜ್ಯಕ್ಕೆ ಅಗೌರವ ಆಗುತ್ತೆ. ಸಿದ್ದರಾಮಯ್ಯ ಇರೋವರೆಗೂ ಅಧಿಕಾರದಲ್ಲಿರ್ಲಿ. ಆ ರೀತಿ ವ್ಯಕ್ತಿತ್ವ ಇರುವ ಒಬ್ಬ ವ್ಯಕ್ತಿ ಕರ್ನಾಟಕ ಸದ್ಯಕ್ಕೆ ಅವರ ಪಾರ್ಟಿನಲ್ಲಿ ಇಲ್ಲ. ನಾನು ಇದನ್ನ ಪದೇ ಪದೇ ಹೇಳ್ತೀನಿ. ನನಗೆ ಮೈಸೂರಿನಲ್ಲಿ ಕೇಳಿದ್ರು, ಏನ್ ಸಿದ್ದರಾಮಯ್ಯ ಪರ ಬ್ಯಾಟಿಂಗ್ ಮಾಡ್ತೀರಿ ಅಂತ. ಅಯ್ಯೋ, ನಿಮ್ ಒಳ್ಳೆ ಕತೆ ಆಯ್ತಲ್ಲ, ಇಪ್ಪತ್ತು ವರ್ಷದಿಂದ ನೀವು ಎಂ ಎಲ್ ಸಿ ಆಗಿ ಅಂತ ನಾನು ಕೇಳಲಿಲ್ಲ ಸಿದ್ದರಾಮಯ್ಯ. ನಾನ್ ಸಿದ್ದರಾಮಯ್ಯ ನನ್ಗೇನೋ ಕೊಡ್ಲಿ, ನನ್ಗೇನ್ ಅಧಿಕಾರ ಕೊಡ್ಲಿ ಅಂತ ನಾನು ಮಾಡ್ತಾ ಇಲ್ಲ. ನನಗೆ ಅಧಿಕಾರ ಹೋಗದೆ ಆಗಿದ್ರೆ ಸಾವಿರದ ಒಂಬೈನೂರ ಎಪ್ಪತ್ ಮೂರರಲ್ಲೇ ನಾನು ಮುಖ್ಯಮಂತ್ರಿ ಆಗ್ಬೋದಾಗಿತ್ತು ಈ ರಾಜ್ಯಕ್ಕೆ. ಅದ್ಯಾವುದು ಇಲ್ಲ. ಪ್ರಾಮಾಣಿಕವಾಗಿ ಮಾತಾಡ್ತೀನಿ. ಕೆ ಸಿ ರೆಡ್ಡಿ ಅವರಿಂದ, ಹನುಮಂತಯ್ಯನವರಿಂದ, ನಿಜಲಿಂಗಪ್ಪನವರಿಂದ, ಅರಸ್ನವರಿಂದ, ವೀರೇಂದ್ರ ಪಾಟೀಲಿಂದ, ಜೆ ಎಚ್ ಪಟೇಲಿಂದ ಬಂಗಾರ ನಾನು ನೋಡಿದ್ದೇನೆ ಇಲ್ಲಿವರೆಗೆ ಸಿದ್ದರಾಮಯ್ಯನವರೆಗೆ. ಸಿದ್ದರಾಮಯ್ಯ ಇವತ್ತಿನ ಪರಿಸ್ಥಿತಿಯಲ್ಲಿ ಒರಟತನ ಬಿಟ್ಟಿದ್ದಾರೆ, ಎಲ್ಲ ಬಿಟ್ಟಿದ್ದಾರೆ. ಗಂಭೀರವಾಗಿರುವ ವ್ಯಕ್ತಿ ಸಿದ್ದರಾಮಯ್ಯ ಈ ರಾಜ್ಯಕ್ಕೆ ಭೂಷಣ. ಯಾವ ಕೇಂದ್ರದವರು ಪಿತೂರಿ ಮಾಡ್ತಾ ಇದ್ದಾರೆ, ಅದಕ್ಕೆ ನಾನು ಇವತ್ತು ಹೇಳಿದೆ ನಿಮಗೆ, ಭಾರಿ ಪಿತೂರಿ. ಅವರನ್ನ ರಾಷ್ಟ್ರೀಯ ಅಧ್ಯಕ್ಷರು ಅಂತ ಮಾಡಿ ಮೂಲೆ ಗುಂಪು ಮಾಡಿ ಕುಣಿಸ್ತಕ್ಕಂಥದ್ದು ಆ ರೀತಿ ನಡೀತಾ ಇದೆ. ಸಿದ್ದರಾಮಯ್ಯನವ್ರನ್ನ ನೀವೇನು ಒ ಬಿ ಸಿದಲ್ಲಿ ಅಧ್ಯಕ್ಷರು ಮಾಡ್ಬೇಕು ಅಂತಿದ್ದೀರಿ, ಮುಖ್ಯಮಂತ್ರಿಯಾಗೇ ಆ ಕೆಲಸ ಸಿದ್ದರಾಮಯ್ಯ ಮಾಡ್ತಾರೆ. ಮುಖ್ಯಮಂತ್ರಿಯಾಗಿಯೇ ಪ್ರಧಾನಮಂತ್ರಿಯೇ ನೇರವಾಗಿ ಅನೇಕ ಬಾರಿ ಮಾತನಾಡಿದ್ದಾರೆ. ನಾನು ಪ್ರಧಾನಮಂತ್ರಿಯನ್ನು ವಿರೋಧ ಮಾಡ್ತಾ ಇಲ್ಲ, ಅವ್ರ ಬಗ್ಗೆ ಗೌರವ ಇಟ್ಕೊಂಡಿದ್ದೀನಿ. ಇಡೀ ದೇಶದಲ್ಲಿ ಕರ್ನಾಟಕದ ಒಂದು ಹೆಚ್ಚು ಗೌರವ ಇರ್ತಕ್ಕಂಥದ್ದು ಸಿದ್ದರಾಮಯ್ಯ. ಎಚ್ಚರಿಕೆ ಕೊಡ್ತೀನಿ, ಕಳ್ಕಬೇಡಿ. ಕಳ್ಕೊಂಡ್ರೆ ನೀವು ಅಪರಾಧ ಮಾಡ್ದಂಗಾಗುತ್ತೆ. ಕಾಂಗ್ರೆಸ್ ಅಂತಲ್ಲ, ಕಾಂಗ್ರೆಸ್ನಲ್ಲೂ ಭ್ರಷ್ಟರು, ಬಿಜೆಪಿನಲ್ಲೂ ಭ್ರಷ್ಟರು, ಜೆ ಡಿ ಎಸ್ ನಲ್ಲೂ ಭ್ರಷ್ಟರು, ಜೈಲ್ಗೆ ಹೋಗ್ಬೇಕಾದವರೆಲ್ಲ ಮೂರು ಪಾರ್ಟಿನಲ್ಲಿ ಇದ್ದಾರೆ. ನಾನೊಬ್ಬ ಹಿರಿಯ ರಾಜಕಾರಣಿಯಾಗಿ ಮೊದಲಿಂದಲೂ ಅರವತ್ತೇಳು ಸಾವಿರದ ಅರವತ್ತೇಳು ನಾನು ಮೊದಲನೇ ಅಸೆ ಅಸೆಂಬ್ಲಿಗೆ ಮೆಂಬರ್. ಆಗ ಸತ್ಯವಂತರು ನಿಜಲಿಂಗಪ್ಪನವರೇ ಇದ್ರು, ಎಂ ವಿ ರಾಮರಾವ್ ಇದ್ರು. ಆದ್ರೆ ಇವತ್ತು ನಾನು ತಮ್ಮ ಮುಂದೆ ಹೇಳ್ತಾ ಇದ್ದೀನಿ, ಇವತ್ತಿನ ಪರಿಸ್ಥಿತಿಯಲ್ಲಿ ಇವತ್ತಿನ ಪರಿಸ್ಥಿತಿಯಲ್ಲಿ ಸಿದ್ದರಾಮಯ್ಯ ಅನಿವಾರ್ಯ. ಇದನ್ನ ಪಿತೂರಿ ಮಾಡೋಕ್ ಹೋಗ್ಬೇಡಿ. ಪಿತೂರಿ ಮಾಡೋದ್ರಿಂದ ನಿಮ್ಗೆ ಒಳ್ಳೇದಾಗಲ್ಲ, ರಾಜ್ಯಕ್ಕೂ ಕೆಟ್ಟದಾಗುತ್ತೆ.